ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ವನ್ಯಜೀವಿಗಳ ಪಾಲಿಗೆ ರಕ್ಷಣಾ ಕವಚವಾಗಿದೆ. ಆದ್ರೆ ನಿಮಗೆ ಗೊತ್ತಾ, ಇದೇ ಇಲ್ಲಿನ ಸುತ್ತಮುತ್ತಲಿನ ರೈತರ ಪಾಲಿಗೆ ಕಂಟಕವೂ ಆಗಿದೆ. ಕಾಡು ಪ್ರಾಣಿಗಳ ದಾಳಿಯಿಂದ ಇಲ್ಲಿನ ರೈತರು ಸಾಕಷ್ಟು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಕಟಾವಿಗೆ ಬಂದಿರುವ ತಮ್ಮ ಬೆಳೆಗಳನ್ನು ಉಳಿಸಿಕೊಳ್ಳಲು ಎಣಗಾಡುತ್ತಿದ್ದಾರೆ. ಕಾಡು ಪ್ರಾಣಿಗಳಿಂದ ಜೀವಹಾನಿ ಅಷ್ಟೇ ಅಲ್ಲದೆ ಸಾಕಷ್ಟು ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ ಇಲ್ಲಿನ ರೈತರು. ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಕಾಡು ನಾಶವಾಗಿ ಬೆಂಗಳೂರು ನಗರ ವಿಸ್ತರಣೆ ಆಗ್ತಾ ಇರೋದು. ಕಾಡು ಪ್ರಾಣಿಗಳು ತಮ್ಮ ನೆಲೆ ಕಳೆದುಕೊಂಡು ಆಹಾರ ಹುಡುಕಿಕೊಂಡು ನಗರದತ್ತ ಹಳ್ಳಿಗಳತ್ತ ವಲಸೆ ಬರ್ತಾ ಇರೋದೇ ಮುಖ್ಯ ಕಾರಣ. ಹಾಗಿದ್ರೆ ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ? ಖಂಡಿತ ಇದೆ. ರೈತರು ವನ್ಯಜೀವಿ ತಿನ್ನದ ಬೆಳೆಗಳನ್ನ ಬೆಳೆಯಬೇಕು. ಈಗಾಗಲೇ ಕೆಲ ರೈತರು ಈ ರೀತಿ ಬೆಳೆಗಳನ್ನ ಬೆಳೆಯುತ್ತಿದ್ದಾರೆ. ಇನ್ನೂ ಕೆಲ ರೈತರು ಮಿಶ್ರ ಬೆಳೆಗಳನ್ನ ಬೆಳೆದು ಇದಕ್ಕೆ ಪರಿಹಾರ ಕಂಡುಹಿಡಿದುಕೊಂಡಿದ್ದಾರೆ. ಇನ್ನು ಇದಲ್ಲದೆ ವಾಚ್ ಟವರ್, ಅಲಾರಾಂ ಸಹಾಯ ಪಡೆದುಕೊಂಡು ತಮ್ಮ ಬೆಳೆಗಳನ್ನ ಉಳಿಸಿಕೊಳ್ಳುತ್ತಿದ್ದಾರೆ ಕೆಲ ರೈತರು. ಮುಖ್ಯವಾಗಿ ಈ ವನ್ಯಜೀವಿ ಮಾನವ ಸಂಘರ್ಷಕ್ಕೆ ರೈತರು ಅರಣ್ಯ ಇಲಾಖೆಯೊಂದಿಗೆ ಸಹಕರಿಸಬೇಕು. ಅರಣ್ಯ ಇಲಾಖೆಯು ರೈತರಿಗೆ ಇಂಥ ಬೆಳೆಗಳನ್ನು ಬೆಳೆಯಲು ಮನವೊಲಿಸಬೇಕು. ಮಾನವನು ಬದುಕಬೇಕು, ವನ್ಯಜೀವಿಗಳು ಬದುಕಬೇಕು, ರೈತರು ಬದುಕಬೇಕು. ಯಾಕಂದರೆ ಭೂಮಿ ಎಲ್ಲರಿಗೂ ಸೇರಿದ್ದು.